Hi, hello. ಈ ವಿಡಿಯೋ ನೋಡುತ್ತಿರುವ ತಮ್ಮೆಲ್ಲರಿಗೂ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಹಾಗೆ ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಈ ಬಾರಿ ಬಂದಿರತಕ್ಕಂಥ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಹೊಸ ಪ್ರಾಜೆಕ್ಟ್ನ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಈ ವಿಡಿಯೋ ಪೂರ್ತಿ ನೋಡೋಕ್ಕೂ ಮೊದಲು ಅದಿತಿ ಪ್ರಾಪರ್ಟೀಸ್ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಎಲ್ಲ ನೋಟಿಫಿಕೇಷನ್ಸ್ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ರೇಷ್ಮೆ ನಾಡು ರಾಮನಗರದಲ್ಲೇ ಲೊಕೇಟ್ ಆಗಿರೋ ಈ ಜಾಗ SRS ಹಿಲ್ಸ್ಗೆ ಹೋಗೋ ಮಾರ್ಗದಲ್ಲೇ ಬರುತ್ತೆ. 1.5 ಏಕರ್ಸ್ ಜಾಗ ಇದ್ದು, ಈ ಭೂಮಿಯಲ್ಲಿ ತೆಂಗು, ಪಪಾಯ, ತರುಬೇವಿನ ಮರ, ಮಾವಿನ ಮರ, ಬಾಳೆ ಮರ, ಹಾಗೆ ಅಡಿಕೆ ಮರನೂ ಇದೆ. ಇನ್ನು ಇತರೆ ಮರಗಳು ಕೂಡ ಇದೆ. ನಿಮಗೆ ಇದರಿಂದ ಒಳ್ಳೆ ರಿಟರ್ನ್ಸ್ ಕೂಡ ಬರುತ್ತೆ. ಈ ಜಾಗದಲ್ಲಿ ತಾಜಾ ಕೆಂಪು ಮಣ್ಣಿಂದ ಕೂಡಿದ್ದು, ಈ ಭೂಮಿಯಲ್ಲಿ ಬೋರ್ವೆಲ್ ವ್ಯವಸ್ಥೆ ಕೂಡ ಇದೆ, ಹಾಗೆ ನೀರಿನ ವ್ಯವಸ್ಥೆ ಕೂಡ ಇದೆ. ರಾಮನಗರಗಳ ಗ್ರಾಮಕ್ಕೆ ಹೊಂದಿಕೊಂಡಿರುವ ಈ ಜಾಗದಲ್ಲಿ ರೆಸಾರ್ಟ್ಸ್ಗಳು ಕೂಡ ತುಂಬ ಇದೆ. ಮೌಂಟೇನ್ ವ್ಯಾಲಿ ಇರ್ಬೋದು, ನಮ್ಮೂರ ಎಕೋಸ್ಟೇ ಇರ್ಬೋದು, ಇನ್ನೂ ತುಂಬ ರೆಸಾರ್ಟ್ಸ್ಗಳು ಬರುತ್ತೆ. ಸುತ್ತಮುತ್ತ ಒಳ್ಳೆ ಡೆವಲಪ್ಮೆಂಟಿಂದ ಕೂಡಿದ್ದು ನಿಮಗೆ ಪರ್ ಗುಂಟಾಸ್ 1,60,000 ಆಗುತ್ತೆ. ಡೈರೆಕ್ಟ್ ನೆಗೋಷಿಯಬಲ್ ಕೂಡ ಇರುತ್ತೆ. ಇದು ಜನರಲ್ ಪ್ರಾಪರ್ಟಿ ಕೂಡ ಆಗಿದ್ದು, ಪೇಪರ್ ಟೈಟಲ್ ಕ್ಲಿಯರ್ ಇದೆ. ನೀವು ಈ ಜಾಗ ನೋಡಬೇಕಾದ್ರೆ ಅದಿತಿ ಪ್ರಾಪರ್ಟೀಸ್ನ ಆಫೀಸ್ ವಿಸಿಟ್ ಮಾಡಿದ್ರೆ ಇಲ್ಲಿಂದನೇ ಫ್ರೀಯಾಗಿ ಸೈಟ್ ವಿಸಿಟ್ ಇರುತ್ತೆ. ಬಂದು ನೋಡಿ, ಇಷ್ಟ ಆದರೆ ನೀವು ಖರೀದಿ ಮಾಡ್ಬೋದು. Thank you ಸ್ನೇಹಿತರೆ.